मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ, ಇವತ್ತು ಕರ್ನಾಟಕ ಸರ್ಕಾರಕ್ಕೆ 2 ವರ್ಷಗಳು ತುಂಬಿದೆ. 2 ವರ್ಷಗಳು ತುಂಬಿದ ಸಂದರ್ಭದಲ್ಲಿ ಇವತ್ತು ಕರ್ನಾಟಕದ ಎಲ್ಲ ಪತ್ರಿಕೆಗಳಲ್ಲಿ ಎಲ್ಲ ರಾರಾಜಿಸ್ತಾ ಇದೆ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆಯಲ್ಲಿ 455 ಕೋಟಿ ರೂಪಾಯಿ ಫ್ರೀ ಟಿಕೆಟ್, 11,403 ಕೋಟಿ ರೂಪಾಯಿ ಒಂದು ಡಿಸ್ಬರ್ಸ್ಡ್ ಟೋಟಲ್ ಅಷ್ಟು ರೂಪಾಯಿನ ಇಲಾಖೆ ಕೊಡಲಾಗಿದೆ ಮತ್ತು 52,000 ಕೋಟಿ ರೂಪಾಯಿ ಆನ್ಯುಯಲ್ ಔಟ್ಲೇ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಜಾಹೀರಾತುಗಳು ರಾರಾಜಿಸ್ತಾ ಇದ್ದಾವೆ. ಎಷ್ಟು ಮಟ್ಟಿಗೆ ಜನಗಳಿಗೆ ಸರ್ಕಾರ ನೆರವು ಕೊಡ್ತಾ ಇದೆ ಅಂತ ಹೇಳಿ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಈ ಕುರಿತಂತೆ ಸ್ವತಃ ಈ ಒಂದು ಶುಭಾಶಯಗಳನ್ನು ಹೇಳ್ತಾ ಕರ್ನಾಟಕದ ಸಾರಿಗೆ ಸಚಿವರು, ಮುಜರಾಯಿ ಸಚಿವರಾದ ಹಿರಿಯರು ಆದಂತಹ ರಾಮಲಿಂಗಾರೆಡ್ಡಿ ಅವರು ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಕಿರಣ್.
ಸರ್, ಇವತ್ತು 2 ವರ್ಷ ತುಂಬಿದೆ ಮತ್ತು ನಿಮ್ಮ ಇಲಾಖೆ ಬಹಳ ಚರ್ಚೆಯಲ್ಲಿದೆ ಮತ್ತು ಇವತ್ತು ಇಡೀ ಕರ್ನಾಟಕ ಪತ್ರಿಕೆ ರಾರಾಜಿಸ್ತಾ ಇದೆ. ಈ ಒಂದು ಕುರಿತಂತೆ ತಮ್ಮ ಒಂದು ಅಭಿಪ್ರಾಯ ಮತ್ತು ನಮ್ಮ ಚಾನೆಲ್ ವೀಕ್ಷಕರಿಗೆ ನಿಮ್ಮ ಒಂದು ಶುಭಾಶಯ ಸರ್.
ನಮ್ಮ ಸರ್ಕಾರ ಬಂದು 20ನೇ ತಾರೀಕಿಗೆ 2 ವರ್ಷ ತುಂಬುತ್ತೆ. 25ಕ್ಕೆ ಪೋರ್ಟ್ಫೋಲಿಯೋ ಹಂಚಿದ್ರು. ಆಮೇಲೆ 5 ಕಾರ್ಯಕ್ರಮಗಳನ್ನ ನಾವು ಕೊಟ್ಟಿದ್ವಿ, 5 ಗ್ಯಾರಂಟಿಗಳು. ಅದನ್ನ 20ನೇ ತಾರೀಕು ಸರ್ಕಾರ ಬಂತು, ಮೇ ಜೂನ್ 21ಕ್ಕೆ ನಮ್ ಶಕ್ತಿ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡಿದ್ವಿ. ಅಂದ್ರೆ ಕೇವಲ 21 ದಿವಸದಲ್ಲಿ ಶಕ್ತಿ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ವಿ.
Yes sir.
ಅಂದ್ರೆ ಮಹಿಳೆಯರಿಗೆ ಉಚಿತ ಪ್ರಯಾಣ ರಾಜ್ಯಾದ್ಯಂತ ಲಕ್ಸುರಿ ಬಸ್ಸಸ್ ಬಿಟ್ರೆ ಉಳಿದಿರ್ತಕ್ಕಂಥ ಎಲ್ಲಾ ಬಸ್ಸುಗಳಲ್ಲೂ ಕೂಡ ಪ್ರಯಾಣ ಮಾಡಬಹುದು ಅಂತ ಮಾಡಿದ್ವಿ. ಇದುವರೆಗೂ 455 ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ.
ಹ್ಮ್ ಹ್ಮ್ 455 ಕೋಟಿ
ಎಷ್ಟು ಹೇಳಿ? ಜನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ.
ಹ್ಮ್
ಅಂದ್ರೆ ಎಷ್ಟು ಸದುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತದೆ.
ಹ್ಮ್
ನಮ್ಮ ರಾಜ್ಯದ ಜನಸಂಖ್ಯೆ 7 ಕೋಟಿ, ಅದರಲ್ಲಿ 3.5 ಕೋಟಿ ಮಹಿಳೆಯರು ಇರ್ತಾರೆ.
ಹ್ಮ್
ಅಂದ್ರೆ ಒಬ್ಬೊಬ್ರು ಎಷ್ಟು ಬಾರಿ ಪ್ರಯಾಣ ಮಾಡಿರ್ಬೋದು ಅನ್ನೋದು ಇದು ಸೂಚಿಸುತ್ತೆ.
ಹ್ಮ್ ಹ್ಮ್ Yes sir.
ಮತ್ತೆ ಇದು ಉದ್ಯೋಗಕ್ಕೆ, ಸಹಜವಾಗಿ ಶಾಲಾ ಕಾಲೇಜುಗಳಿಗೆ ಪಾಸ್ ಇರ್ತಿತ್ತು.
ಹ್ಮ್
ಮತ್ತೆ ಬೇರೆ ಬೇರೆ ಪ್ರವಾಸಿ ತಾಣಗಳಿಗೆ, ದೇವಸ್ಥಾನಗಳಿಗೆ, ನೆಂಟರಿಷ್ಟರು ನೋಡೋದಿಕ್ಕೆ ಸಾಕಷ್ಟು ಅನುಕೂಲ ಅಂತೂ ಆಯ್ತು.
ಹ್ಮ್ ಹ್ಮ್
ಸುಮಾರು 11,500 ಕೋಟಿಯಷ್ಟು ಹಣ ಇದಕ್ಕೆ ವ್ಯಯ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ನಾವು ಹಾಕಿದಾಗ ವಿಪಕ್ಷಗಳು ಗೇಲಿ ಮಾಡಿದ್ರು, ಇಲ್ಲ ಇವರು ಚುನಾವಣೆಗೋಸ್ಕರ ಇದನ್ನ ಹೇಳ್ತಾ ಇದ್ದಾರೆ, ಇವರು ಮಾಡೋದಿಲ್ಲ ಅಂತ. ಆಮೇಲೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಅಷ್ಟೇ 2013ರಲ್ಲಿ 165 ಭರವಸೆಗಳನ್ನ ಕೊಟ್ಟಿತ್ತು.
ಹ್ಮ್ ಹ್ಮ್
13ರಲ್ಲಿ ಅಧಿಕಾರಕ್ಕೆ ಬಂದ್ವಿ, 18ರವರೆಗೂ ಅಧಿಕಾರದಲ್ಲಿದ್ವಿ, 5 ವರ್ಷ ಪೂರ್ತಿಯಾಗಿ.
ಹ್ಮ್
165 ಭರವಸೆಗಳಲ್ಲಿ 158 ನಾವು ಈಡೇರಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕೇವಲ 7 ಬಿಟ್ಟು. ಬಿಜೆಪಿಯವರು 2018ರ ಚುನಾವಣೆಯಲ್ಲಿ 600 ಘೋಷಣೆ ಮಾಡಿದ್ರು.
ಹ್ಮ್
ನಮ್ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಪತನ ಆದ್ಮೇಲೆ ಅವರು ಅಧಿಕಾರಕ್ಕೆ ಬಂದ್ರು.
ಹ್ಮ್
4 ವರ್ಷ ಅಧಿಕಾರದಲ್ಲಿದ್ರು.
ಹ್ಮ್
600 ಭರವಸೆಗಳಲ್ಲಿ ಅವರು ಈಡೇರಿಸಿದ್ದು ಕೇವಲ 60.
60, 10.1% ಇಲ್ಲ. 10%.
10%.
ಹ್ಮ್ ಹ್ಮ್ ಹ್ಮ್
10%. ನಮ್ದು 165ಕ್ಕೆ 158.
ಹ್ಮ್ ಹ್ಮ್
ಅದರಿಂದ ನಾವು ಏನು ಮಾತು ಕೊಟ್ಟಿವೋ ಅದರ ಪ್ರಕಾರ ಉಳಿದಿರ್ತಕ್ಕಂಥ ಎಲ್ಲಾ ಗ್ಯಾರಂಟಿಗಳನ್ನ ಕೂಡ ನಾವು ಈ ಕಾರ್ಯಗತಕ್ಕೆ ತಂದು ಬಹಳ ತಿಂಗಳುಗಳೆಲ್ಲ ವರ್ಷಗಳೇ ಆಗೋಯ್ತು ಅಂದ್ಕೊಳ್ಳಿ.
ಹ್ಮ್ ಹ್ಮ್
ಯಾಕಂದ್ರೆ ಪ್ರಥಮ ಒಂದು 6 ತಿಂಗಳಲ್ಲೇ ಎಲ್ಲಾ ಗ್ಯಾರಂಟಿಗಳನ್ನ ನಾವು ಜಾರಿಗೆ ತಂದ್ವಿ.
ಹ್ಮ್
ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಅಕ್ಕಿ ಕೊಡುವಂತದ್ದು ಇರ್ಬೋದು. ಅಕ್ಕಿ ಕೊಡೋಕ್ಕೂ ರಾಜಕೀಯ ಮಾಡಿದ್ರು ಕೇಂದ್ರ ಸರ್ಕಾರ.
ಹೌದು ಹೌದು ಹೌದು.
ಅವ್ರ ಹತ್ರ ದಾಸ್ತಾನಲ್ಲಿ ಕೊಳಿತಾ ಬಿದ್ದಿದ್ರು ಕೂಡ ನಮ್ಗೆ ಕೊಡೋದಿಕ್ಕೆ ಅವ್ರ ಮನಸ್ಸು ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ 2 ವರ್ಷ ತುಂಬಿದೆ, 20ನೇ ತಾರೀಕು ಕಾರ್ಯಕ್ರಮ ಆಗುತ್ತೆ. ಇನ್ನು ಬೇರೆ ಬೇರೆ ಇಲಾಖೆಗಳ ಏನೇನು ನಾವು ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದೀವಿ. ಆಮೇಲೆ ನಮ್ಮ ಭರವಸೆಗಳಲ್ಲಿ ಸಾಕಷ್ಟು ಈಡೇರಿಸಿದೀವಿ.
ಹ್ಮ್
ಆಮೇಲೆ ಇನ್ನೂ 3 ವರ್ಷ ಇದೆ. ಆ 3 ವರ್ಷದ ಅವಧಿನಲ್ಲಿ ನಾವು ಚುನಾವಣೆ ಸಂದರ್ಭದಲ್ಲಿ ಏನು ಭರವಸೆಗಳನ್ನು ಕೊಟ್ಟಿದ್ದು ಅದನ್ನೆಲ್ಲ ಕೂಡ ನಮ್ಮ ಸರ್ಕಾರ ಅದನ್ನ ಈಡೇರಿಸಲಿಕ್ಕೆ ಪ್ರಯತ್ನ ಮಾಡುತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಇಲ್ಲಿ ಬಹಳ ಪ್ರಮುಖವಾದ ಸರ್ ಪ್ರಶ್ನೆ ಏನು ಅಂತಂದ್ರೆ, ಈ ಗ್ಯಾರಂಟಿಗಳು ತಂದಿದ್ರಿಂದ ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ ಅಂತ ವಿರೋಧ ಪಕ್ಷರು ಹೇಳ್ತಾರೆ, ಮತ್ತೆ ಗೋಧಿ ಮೀಡಿಯಾ ಅವರ ತುತ್ತೂರಿಯನ್ನ ಊದ್ತಾ ಇದೆ. ಇಲ್ಲಿ ಇದು ನೀವು ಹೇಳ್ತಾ ಇರೋ ಅಂಕಿಅಂಶ ಈ 52,000 ಕೋಟಿ ಆನ್ಯುಯಲ್ ಔಟ್ಲೆ ಅಂತ ಹೇಳ್ತೀರಾ, ಅಂದ್ರೆ ಇಷ್ಟೆಲ್ಲ ಯಾರಿಗೂ ಹೋಗ್ತಾ ಇದೆ 52,000 ಕೋಟಿ ಇದು?
ಈಗ 52,000 ಕೋಟಿ ಕೂಡ ಜನಕ್ಕೆ ಹೋಗ್ತಾ ಇದೆ.
ಹಾ
ಎಲ್ಲೂ ಕೂಡ ಒಂದು ಪೈಸೆ ಕೂಡ ಮಿಸ್ಯೂಸ್ ಆಗ್ತಿಲ್ಲ.
ಹ್ಮ್
ನೇರವಾಗಿ ಜನಕ್ಕೆ ಹಣ ಹೋಗ್ತಾ ಇದೆ.
ಹ್ಮ್
ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಂತ 2,000 ಹಣ ಹೋಗ್ತಾ ಇದೆ.
ಹ್ಮ್
ಗೃಹ ಜ್ಯೋತಿ 200 ಯೂನಿಟ್ವರೆಗೂ ಉಚಿತವಾಗಿ ಕೊಟ್ಟಿದ್ದೀವಿ.
ಹ್ಮ್
ಆಮೇಲೆ ಇದನ್ನೆಲ್ಲ ಯಾಕೆ ನಾವು ಕೊಟ್ವಿ ಅಂತ ಹೇಳಿದ್ರೆ, ಈಗ ನಮ್ಮ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ಜನರ ಆದಾಯ ಜಾಸ್ತಿ ಆಗ್ತಿಲ್ಲ, ಖರ್ಚಂತೂ ಜಾಸ್ತಿ ಆಗ್ತಾ ಇದೆ.
ಹ್ಮ್ Yes sir.
ಖರ್ಚು ಜಾಸ್ತಿ ಆಗ್ತಾ ಇದೆ.
ಹ್ಮ್
ಉದಾಹರಣೆಗೆ ಕೇಂದ್ರ ಸರ್ಕಾರ 2014ರಲ್ಲಿ ಬಿಜೆಪಿ ಪಕ್ಷ 200 ರೂಪಾಯಿ ಗ್ಯಾಸ್ ಕೊಡ್ತೀವಿ, 40 ರೂಪಾಯಿ ಪೆಟ್ರೋಲ್ ಕೊಡ್ತೀವಿ, 30 ರೂಪಾಯಿ ಡೀಸೆಲ್ ಕೊಡ್ತೀವಿ, ವಿದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಕಪ್ಪಣ ತಂದು 15 ಲಕ್ಷ ಎಲ್ಲರ ಅಕೌಂಟ್ಗೆ ಹಾಕ್ತೀವಿ, ಈ ರೀತಿ ಅನೇಕ ಆಶ್ವಾಸನೆಗಳೆಲ್ಲ ಕೊಟ್ಟಿದ್ರು.
ಹ್ಮ್ ಹ್ಮ್
ಆಮೇಲೆ ಜನಜೀವನ ಜೀವನ ಮಾಡೋದಕ್ಕೆ ಜನಕ್ಕೆ ದುಬಾರಿ ಆಯಿತು.
ಹ್ಮ್
ಯಾರಿಗೆ? ಬಡವರಿಗೆ, ಮಧ್ಯಮ ವರ್ಗದವರಿಗೆ.
ಹ್ಮ್
ಆದಾಯ ಜಾಸ್ತಿ ಆಗ್ಲಿಲ್ಲ, ಖರ್ಚು ಜಾಸ್ತಿ ಆಯಿತು. ಅದಕ್ಕೆ ಸಹಾಯ ಮಾಡಬೇಕು ಅಂತೇಳಿ ನಮ್ಮ ಪಕ್ಷ ತೀರ್ಮಾನ ತಗೊಂಡು ಈ ಗ್ಯಾರಂಟಿಗಳನ್ನ ಕೊಟ್ಟಿದ್ದು.
ಹ್ಮ್
ಆಮೇಲೆ ಎರಡನೇದಾಗಿ ಅಭಿವೃದ್ಧಿನೂ ಆಗ್ತಾ ಇದೆ. ಆದ್ರೆ ಈ ಸ್ವಲ್ಪ ಹಣ ಅಲ್ಲಿ ಡೈವರ್ಟ್ ಮಾಡೋದ್ರಿಂದ ಸಹಜವಾಗಿ ಸ್ವಲ್ಪ ಇಲ್ಲೂ ಕೂಡ ಸ್ವಲ್ಪ ಪ್ರಿಯಾರಿಟಿ ಮೇಲೆ ತಗೊಳ್ತಾ ಇದೀವಿ ಕೆಲಸಗಳು.
ಹ್ಮ್
ಅಂದ್ರೆ ಏನು ಕೆಲಸನೇ ನಡೀತಿಲ್ಲ ಅಂತ ವಿಪಕ್ಷಗಳು ಹೇಳ್ತಾರಲ್ಲ, ಅದೆಲ್ಲ ಕೂಡ ಸುಳ್ಳು, ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರಾರಂಭದಲ್ಲಿ ಸ್ವಲ್ಪ ನಮ್ಗೆ ಈ ವಿಪಕ್ಷಗಳ ಟೀಕೆಯಿಂದ ಸಾರ್ವಜನಿಕರಲ್ಲಿ ಗೊಂದಲ ಆಗಿತ್ತು.
ಹ್ಮ್
ಈಗ ಸಾರ್ವಜನಿಕರಲ್ಲೂ ಕೂಡ ಆ ತರದ ಒಂದು ಏನಪ್ಪಾ ಏನು ಕೆಲಸ ಆಗ್ತಿಲ್ಲ ಅನ್ನೋ ಭಾವನೆ ಇಲ್ಲ. ಆದ್ರೂ ವಿಪಕ್ಷಗಳಲ್ವಾ ವ್ಯಾಪಕವಾಗಿ ಅಪಪ್ರಚಾರ ಮಾಡೋದು ಮಾಡ್ತಾ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ಅವ್ರ ಅಧಿಕಾರದಲ್ಲಿದ್ದಾಗ ಏನೇನು ಮಾಡಿದ್ರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. 4 ವರ್ಷದ ಬಿಜೆಪಿ ಆಡಳಿತದಲ್ಲಿ ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಮತ್ತೆ ಎಷ್ಟು ಸ್ಕ್ಯಾಮ್ಸ್ ಇವ್ರದ್ದು ಬಿಜೆಪಿ ಸರ್ಕಾರದಲ್ಲಿ ಸ್ಕ್ಯಾಮ್ಸ್ ಇದೆಲ್ಲ ಕೂಡ ಅವರ ಅವಧಿನಲ್ಲಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಅವಧಿನಲ್ಲಿ ಆಮೇಲೆ ಬಿಜೆಪಿಯವರು ಸುಮಾರು 2,70,000 ಕೋಟಿ ಸಾಲ ಮಾಡಿಟ್ಟು ಹೋಗಿದ್ದಾರೆ.
ಹೌದು.
2,70,000 ಕೋಟಿ ಸಾಲ ಮಾಡಿಟ್ಟು ಹೋಗಿದ್ದಾರೆ.
ಹ್ಮ್
ಒಂದು 2 ಲಕ್ಷ ರೂಪಾಯಿ ಅಷ್ಟು ಎಸ್ಟಿಮೇಟ್ಸ್ ನ ಹಣ ಇಲ್ದೇನೆ ಅನುಮತಿ ಇದನ್ನು ಟೆಂಡರ್ ಕರೆದ್ಬಿಟ್ಟು ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
2 ಲಕ್ಷ ಕೋಟಿಯಷ್ಟು ಹಣವನ್ನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಟೆಂಡರ್ ಕರೆದು ಬೇರೆ ಬೇರೆ ಇಲಾಖೆಗಳಿಂದ ಆದೇಶ ಕೊಟ್ಟೋಗಿದ್ದಾರೆ. 2.7 ಲ್ಯಾಕ್ಸ್ ಸಾಲ, 2 ಲಕ್ಷ ಕೋಟಿ ಹಣ ಇಲ್ದನೆ ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು. ಸುಮಾರು ಒಂದು 80,000 ಕೋಟಿ ಎಲ್ಲ ಇಲಾಖೆಗಳಲ್ಲಿ ಸಾಲ ಇಟ್ಟೋಗಿದ್ದಾರೆ. ಉದಾಹರಣೆಗೆ BMTC ನಲ್ಲಿ ಒಂದು 8,000 ಕೋಟಿ ಸಾಲ ಇಟ್ಟಿದ್ರು, BDA ನಲ್ಲಿ 4-5 ಸಾವಿರ ಕೋಟಿ ಸಾಲ ಇಟ್ಟಿದ್ರು, PWD ನಲ್ಲಿ, KEB ನಲ್ಲಿ, ಎಲ್ಲೆಲ್ಲಿ ಈ ಖರ್ಚು ಮಾಡುವಂತ ಇಲಾಖೆಗಳಿದೆಯಲ್ಲ, ಈಗ ನಮ್ಮ ಇಲಾಖೆಯಲ್ಲಿ ತಗೊಳ್ಳಿ ಉದಾಹರಣೆಗೆ 4,000 ಕೋಟಿ ಸಾಲ ಇಟ್ಟೋಗಿದ್ರು. ಅದ್ರ ಜೊತೆಗೆ ಅವ್ರಿಗೆ ಎಂಪ್ಲಾಯೀಸ್ಗೆ 4 ವರ್ಷಕ್ಕೊಮ್ಮೆ ಎನ್ಹಾನ್ಸ್ ಮಾಡ್ತೀವಿ, 38 ತಿಂಗಳದ್ದು ಅದು ಕೂಡ ಬಾಕಿ ಇಟ್ಟು ಹೋಗಿದ್ರು. ಈ ರೀತಿ ವಿವಿಧ ಇಲಾಖೆಗಳಲ್ಲಿ, ಆಮೇಲೆ RDPR ಎಲ್ಲ ಇಲಾಖೆಗಳಲ್ಲೂ ಸುಮಾರು 80,000 ಕೋಟಿ ಸಾಲ ಇಟ್ಟೋಗಿದ್ರು. ಅವರು ನೀತಿ ಮಾತಾಡ್ತಾರೆ,
<laughs>
ನೀತಿ ಮಾತಾಡ್ತಾರೆ.
Yes sir. ಇಲ್ಲಿ ಈ ಒಂದು ಶಕ್ತಿ ಯೋಜನೆಯನ್ನೇ ತೆಗೆದುಕೊಂಡ್ರೆ, ಈಗ ಉದ್ಯೋಗ ಮಾಡಕ್ ಹೋಗೋರಿಗೆ, ಮಾರ್ಕೆಟ್ಗೆ ಹೋಗೋರಿಗೆ ಮತ್ತು ಪ್ರವಾಸ ಬಹುಶಃ ಗ್ರಾಮೀಣ ಮಹಿಳೆಯರು ತಮ್ಮ ಹಳ್ಳಿನೇ ಬಿಟ್ಟು ಹೋಗದಿರೋರು ಇವತ್ತು ಇಡೀ ಕರ್ನಾಟಕ ನೋಡ್ಬಿಟ್ಟಿದ್ದಾರೆ ಮತ್ತು ಇಡೀ ಎಕನಾಮಿ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರ್ತು. ಸೊ ಇದು ಅಂದ್ರೆ ಡೆವಲಪ್ಮೆಂಟ್ ಗೆ ಈ ರೀತಿಯ ಯೋಜನೆಗಳು ಅಂದ್ರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಮತ್ತೆ ಈ ತರ ಒಂದು ಫ್ರೀ ಟ್ರಾನ್ಸ್ಪೋರ್ಟ್ ಅಂದ್ರೆ ನೀವು ಯುರೋಪಿಯನ್ ಕಂಟ್ರೀಸ್ ನೋಡ್ರಿ ಇದೇ ಮೆಥಡ್ ನ ಅನುಸರಿಸ್ತಾರೆ. ಇದು ಯಾಕೆ ದೊಡ್ಡ ಮಟ್ಟಕ್ಕೆ ಇನ್ನೂ ಇದನ್ನು ವಿಸ್ತರಣೆ ಮಾಡಬಾರ್ದು ಸರ್?
ಆಮೇಲೆ ನಮ್ಗೆ ಒಂದು ನಮ್ಗೆ ಆದಾಯ ಮೂಲ ಯಾವುದು? ಮೊದಲು ಕಮರ್ಷಿಯಲ್ ಟ್ಯಾಕ್ಸ್ ಇತ್ತು. ಈಗ ಕಮರ್ಷಿಯಲ್ ಟ್ಯಾಕ್ಸ್ ಒಂದು, ಆಮೇಲೆ ಎಕ್ಸೈಸ್ ಒಂದು, ರೆವೆನ್ಯೂ ಒಂದು, ಆಮೇಲೆ ನಮ್ ಟ್ರಾನ್ಸ್ಪೋರ್ಟ್ ಒಂದು. ಆದಾಯ ಮೂಲಗಳು ಇಷ್ಟೇ ನಮ್ಗೆ. ಎಲ್ಲ ಖರ್ಚು ಬರ್ತಕ್ಕಂತ ಇಲಾಖೆಗಳು. ಕಮರ್ಷಿಯಲ್ ಟ್ಯಾಕ್ಸ್ ತಗೊಂಡ್ಬಿಟ್ರು ಯಾರೋ ಕೇಂದ್ರ ಸರ್ಕಾರ. ಕಮರ್ಷಿಯಲ್ ಟ್ಯಾಕ್ಸ್ ತೆಗೆದು ಮತ್ತೆ ಗಣಿ ಇಲಾಖೆ ಒಂದು ಅದನ್ನ ತೆಗೆದು ಏನ್ ಮಾಡ್ಬಿಟ್ರು, GST ಅಂತ ಮಾಡಿದ್ರು. GST ಅಂತ ಮಾಡಿ ನಮ್ಗೆ ನಮ್ಮ ರಾಜ್ಯದಿಂದ 4.5 ಲಕ್ಷ ಕೋಟಿ GST collection ಆಗುತ್ತೆ. 4.5 ಲಕ್ಷ ಕೋಟಿ ನಮ್ಗೆ ಎಷ್ಟು ಕೊಡ್ತಾರೆ? 1 ರೂಪಾಯಿಗೆ 13 ಪೈಸೆ ಕೊಡ್ತಾರೆ. 4 ಲಕ್ಷ ಕೋಟಿ ಅವ್ರು ತಗೊಳ್ತಾರೆ, 50,000 ಕೋಟಿ ನಮಗ್ ಕೊಡ್ತಾರೆ.
ಇದು ಮೇಜರ್ ಹೊಡೆತ, ಇದು
ಮೇಜರ್ ಹೊಡೆತ ಇದು ಎಲ್ಲಾ ರಾಜ್ಯಗಳಿಗೂ, ಎಲ್ಲಾ ರಾಜ್ಯಗಳಿಗೂ ಕೂಡ ಮೇಜರ್ ಹೊಡೆತ. ಎಲ್ಲಿ ನಾವು ಆದಾಯ ಸಂಪನ್ಮೂಲ ಮಾಡಿ ಕೇಂದ್ರ ಸರ್ಕಾರ ಕೊಡ್ತೀವಲ್ಲ, ಅಂತ ರಾಜ್ಯಗಳಿಗೆ ಮೇಜರ್ ಹೊಡೆತ ಬೀಳುತ್ತೆ. ಕನಿಷ್ಠ ಅವ್ರ ಅರ್ಧ ತಗೊಂಡು ನಮ್ಗೆ ಅರ್ಧ ಕೊಟ್ರೆ ನಾವು ಕೂಡ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಬಹುದು. ಆಮೇಲೆ ಇದನ್ನೆಲ್ಲ ಕೂಡ ನಮ್ಗೆ 50,000 ಕೊಡ್ತಿರ್ತಕ್ಕಂಥದ್ದು, 100ಕ್ಕೆ 13 ಪೈಸಾ ಕೇಂದ್ರ ಸರ್ಕಾರ ಕೊಡ್ತಿರ್ತಕ್ಕಂಥದ್ರ ಬಗ್ಗೆ ನಮ್ಮ ಬಿಜೆಪಿ ಸಂಸದರಿದಾರಲ್ಲ, ಒಬ್ರು ಮಾತಾಡೋದಿಲ್ಲ ಪಾರ್ಲಿಮೆಂಟ್ ಅಲ್ಲಿ.
Yes sir.
ಆಮೇಲೆ ನಮ್ಮ ರಾಜ್ಯದ ನೆಲದ ಬಗ್ಗೆ, ಜಲದ ಬಗ್ಗೆ, ಭಾಷೆ ಬಗ್ಗೆ, ನಮ್ಗೆ ಈ ಹಣಕಾಸು ಹಂಚಿಕೆನಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಒಬ್ರು ಚಕರ ಎತ್ತೋದಿಲ್ಲ. ಎಲ್ಲ ಜಿ ಹುಜೂರುಗಳು ಅಲ್ಲಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವ್ರು ನೋಡಿದ್ರೆ ಇವ್ರು ನಡಕ, ಇವ್ರಿಗೆ ಗಡಗಡ ಅಂತ ನಡಗ್ತಾರೆ ಇವರು. ಆಮೇಲೆ ಕೇಂದ್ರದಿಂದ ನಮ್ಮ ರಾಜ್ಯದಿಂದ ಮಂತ್ರಿಗಳಾಗಿದಾರಲ್ಲ ಕೇಂದ್ರದಲ್ಲಿ, ಅವರು ಕೂಡ ನಮ್ಮ ರಾಜ್ಯದ ಪರ ಹೋರಾಟ ಮಾಡೋದಿಲ್ಲ. ಈ ಮೋದಿ ಅಂದ್ರೆ ಭಯ ಇವರಿಗೆ, ಅಮಿತ್ ಶಾ ಅಂದ್ರೆ ಭಯ ಇವರಿಗೆ. ರಾಜ್ಯದ ಜನತೆ ಪಾಪ ಇವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾರೆ. ರಾಜ್ಯದ ಜನತೆ ಇಂಥವ್ರನ್ನ ಆಯ್ಕೆ ಮಾಡಿ ಅವರ ನಮ್ಮ ಹಣೆ ಬರ ಇಷ್ಟೇ ಅನ್ನೋ ಅದು ಜನ ಇವತ್ತು ಬಿಜೆಪಿ ಅಧಿಕಾರಕ್ಕೆ ಬಂದ್ಮೇಲೆ ತೀರ್ಮಾನ ತಗೊಂಡಿದ್ದಾರೆ.
ಈ ಜನ ಕೇಳ್ಬೇಕಲ್ಲ ಸರ್, ನೀವು ಇಷ್ಟು ಹೇಳಿದ ಮಾತುಗಳು ಬಹಳ ಇದು
ಜನಕ್ಕೆ ಏನಾಗಿದೆ, ಇದೆಲ್ಲ ಕೂಡ ಅರ್ಥ ಆಗುತ್ತೆ, ಅರ್ಥ ಆಗಲ್ಲ ಅಂತ ಹೇಳಲ್ಲ, ಅದರ ಜನ ಯಾರು ಕೆಲಸ ಮಾಡ್ತಾರೆ ಆ ಪಕ್ಷಕ್ಕೆ ಓಟ್ ಕೊಡ್ಬೇಕು ಅನ್ನೋದು ಇತ್ತು ಮೊದ್ಲು.
ಆಗುತ್ತೆ.
ಈಗೇನಾಗಿದೆ, ಈ ರಾಜಕಾರಣದಲ್ಲಿ ಧರ್ಮ ತಂದಿದ್ದಾರೆ, ಆಮೇಲೆ ರಾಜಕಾರಣದಲ್ಲಿ ಜಾತಿ ತರ್ತಾರೆ, ಆಮೇಲೆ ಯಥೇಚ್ಛವಾಗಿ ಬಿಜೆಪಿ ಅವರ ಹತ್ರ ಹಣ ಇದೆ. ಈ ಇದು ಎಲೆಕ್ಟ್ರೋಲ್ ಬಾಂಡ್ಸ್ ಅಲ್ಲಿ ಎಷ್ಟು 13,000 ಕೋಟಿ ಇವ್ರು ಕಲೆಕ್ಟ್ ಮಾಡಿದ್ದಾರೆ.
ಅಲ್ಲ, ಅದ ಬಹಳ ಬಹಳ ಎಂಥ ಸೋಜಿಗ ಅಂದ್ರೆ
ಈ ವರ್ಷನೂ ಮಾಡಿದ್ದಾರೆ. ಇದನ್ನೆಲ್ಲ ಏನ್ ಮಾಡ್ತಾರೆ, ಎಲ್ಲಿ ಎಲೆಕ್ಟ್ರೋಲ್ ಬಾಂಡ್ಸ್ ಅಲ್ಲಿ ಖರ್ಚು ತಗೊಂಡಿದ್ದಿನ ಪಕ್ಷಕ್ಕೆ ಎಲ್ಲಿ ಖರ್ಚು ಮಾಡ್ತಾರೆ? ಎಲ್ಲ ಚುನಾವಣೆಗಳಲ್ಲಿ ಖರ್ಚು ಮಾಡ್ತಾರೆ, ಚುನಾವಣೆ ಖರ್ಚು ಮಾಡ್ತಾರೆ.
ಚುನಾವಣೆಗೆ ಖರ್ಚು ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಅದನ್ನ ಮುಟ್ಟುಗೋಲು ಹಾಕೊಳ್ಳೋಕೆ ಆದೇಶ ಕೊಡ್ತಾನೆ ಇಲ್ಲ ಅದನ್ನ.
ಸುಪ್ರೀಂ ಕೋರ್ಟ್ ಅದು ಆಚೆನೆ ಬರ್ತಿರ್ಲಿಲ್ಲ, ಸುಪ್ರೀಂ ಕೋರ್ಟ್ ಇಂದ ಅಟ್ಲೀಸ್ಟ್ ಆಚೆ ಬಂತು ವಿಚಾರ. ಈ ತರ ನೇರವಾಗಿ ಏನೋ ಒಂದು ರೆಗ್ಯುಲರೈಸ್ ಆಗೋಯ್ತು. ಬಿಜೆಪಿ ಪಕ್ಷಕ್ಕೆ ದೇಣಿಗೆ ಕೊಡೋದು ರೆಗ್ಯುಲರೈಸ್ ಮಾಡ್ಕೊಂಡ್ಬಿಟ್ರು. ದೊಡ್ಡ ದೊಡ್ಡ ಉದ್ಯಮದಾರರು ಸುಮಾರು 15-16 ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ. ಮನ್ನಾ ಮಾಡಿದವರು ಆಮೇಲೆ CBI, ED, income tax ಕೇಸುಗಳು ಹಾಕ್ತಾರಲ್ಲ, ಅವ್ರ ಹತ್ರ ಕೂಡ ದೇಣಿಗೆ ಬೇಕಾದಷ್ಟು ತಗೊಂಡಿದ್ದಾರೆ,
Yes sir.
ಅವ್ರ ಹತ್ರ ಕೂಡ ತಗೊಂಡಿದ್ದಾರೆ. ಇದು ದೇಶದ ಇವತ್ತಿನ ರಾಜಕೀಯ ಹಿಂಗಿದೆ.
ಅದೇ ಈಗ ನೀವು ಇಷ್ಟೆಲ್ಲಾ ನಡುವೆ ನೀವು ನಿಮ್ಮ ಇಲಾಖೆಯಲ್ಲಿ ನೀವು ಹೊಸ ಬಸ್ಗಳು ತಗೊಂಡಿದ್ರಿ, ಸಾಲ ತೀರಿಸಿದ್ರಿ, ಇದ್ಯಾವುದು ಕೂಡ ಹೈಲೈಟ್ ಆಗ್ಬೇಕಲ್ಲ ಇದು.
ಈಗ ಒಂದು 4 ವರ್ಷ ಬಿಜೆಪಿ ಸರ್ಕಾರದಲ್ಲಿ 19ರಿಂದ 23ರವರೆಗೂ BMTC 450 bus ತಗೊಂಡ್ರು. ಅಷ್ಟು ಬಿಟ್ರೆ ಇನ್ನು ಉಳಿದಿರ್ತಕ್ಕಂಥ 3 ಕಾರ್ಪೊರೇಷನ್ ಅಲ್ಲಿ ಒಂದ್ ಬಸ್ಸು ತಗೊಂಡಿರ್ಲಿಲ್ಲ ಅವರು. ಆಮೇಲೆ ರಿಕ್ರೂಟ್ಮೆಂಟ್ 2016ರಲ್ಲಿ ಕೊನೆ BMTC ಮಾತ್ರ 18ರಲ್ಲಿ ಆಗಿತ್ತು, ರಿಕ್ರೂಟ್ಮೆಂಟು ಮಾಡಿರ್ಲಿಲ್ಲ.
ಸುಮಾರು 4,000 ಕೋಟಿ ಸಾಲ ಇಟ್ಟೋಗಿದ್ರು. ನಾವು ಆ ಸಾಲ ಹೊತ್ಕೊಂಡು ಹೊಸ ಬಸ್ಸುಗಳು ತಗೊಂಡು ರಿಕ್ರೂಟ್ಮೆಂಟ್ ಹತ್ತತ್ರ 9,000 ಪ್ಲಸ್ 1,000 ಅನುಕಂಪದ ಆಧಾರದ ಮೇಲೆ 10,000 ಜನ ರಿಕ್ರೂಟ್ಮೆಂಟ್ ನಮ್ಮಲ್ಲಿ ಈಗಾಗಲೇ ಅರ್ಧಕ್ಕಿಂತಲೂ ಹೆಚ್ಚು ಆಗೋಗಿದೆ. ಇನ್ನು ಅರ್ಧ ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಮುಗಿದೋಗುತ್ತೆ. ಎಲ್ಲ ಫೈನಲ್ ಸ್ಟೇಜ್ ಅಲ್ಲಿ ಇದೆ. ಇದೆ ಇಷ್ಟೆಲ್ಲ ಆಗಿದೆ. ಜನ ಅರ್ಥ ಮಾಡ್ಕೋಬೇಕು, ಯಾರು ಕೆಲಸ ಮಾಡ್ತಾರೆ ಅಂತ ಅವ್ರ ಮತ ಹಾಕ್ಬೇಕು ಅಂತ. ಆದ್ರೆ ಜನ ಕೂಡ ಇತ್ತೀಚೆಗೆ ಬೇರೆ ಬೇರೆ ಭಾವನೆಗಳು, ದೇವರ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಮತ ಕೇಳುವಂತವ್ರಿಗೆ ಮನ್ನಣೆ ಆಗ್ತಾರೆ. ಇದು ಮುಂದೆ ದೇಶಕ್ಕೆ, ದೇಶದ ಭವಿಷ್ಯಕ್ಕೆ ಈ ತರ ಎಲ್ಲ ಆದ್ರೆ ಕೆಲಸ ಮಾಡೋಕ್ ಆಮೇಲೆ ಯಾರಿಗೂ ಆಸಕ್ತಿನೇ ಇರಲ್ಲ.
ಹೌದು ಹೌದು ಸರ್.
ಕೆಲಸ ಮಾಡೋರಿಗೆ ಓಟ್ ಹಾಕ್ತಾ ಇದ್ರೆ ಕೆಲಸ ಮಾಡೋರ್ಗೆ ಏನು ಆಸಕ್ತಿ ಬರುತ್ತೆ ಅಲ್ವಾ?
Yes sir. ಇದ್ರ ಮಧ್ಯೆ ಸರ್, ಈಗ ತಾವು ತಮ್ಮ ಇಲಾಖೆ ಮುಜರಾಯಿ ಇಲಾಖೆಯಲ್ಲಿ ಕೂಡ ಈಗ ಒಂದು ಬಿಲ್ ಅನ್ನ ಇಟ್ಕೊಂಡು ಕೂತಿದ್ದಾರೆ, ಧರ್ಮದ ಪರ ಮಾತಾಡ್ತಕ್ಕಂಥವ್ರು. ಈಗಾಗ್ಲೇ ಸುಪ್ರೀಂ ಕೋರ್ಟ್ ಹೇಳಿದೆ 3 ತಿಂಗಳಿಗಿಂತ ಮುಂಚೆ ಹೆಚ್ಚು ಯಾವುದೇ ರಾಜ್ಯಪಾಲ ಒಂದ್ ತಿಂಗಳಿಗಿಂತ ಹೆಚ್ಚು ಯಾವುದೇ ಬಿಲ್ ಅನ್ನು ಇಟ್ಕೊಳ್ಳಲ್ಲ ಅಂತ ಹೇಳಿ. ಈಗ ತಮ್ಮ ಇಲಾಖೆಯ ಬಿಲ್ ಹಾಗೆ ಕಾಯ್ದುಕೊಂಡು ಕೂತ್ಕೊಂಡಿದೆ, ಅರ್ಚಕರು ಅದನ್ನ ಕೇಳ್ತಾ ಇದಾರೆ. Yes sir.
ಎರಡು ಸಲ ಬಿಲ್ಲು ವಾಪಸ್ ಹಾಕಿದ್ರು. ಇವತ್ತು ಫೈಲ್ ಬಂದಿತ್ತು ಮತ್ತೆ ನನಗೆ. ನನ್ನಿಂದ ಲಾ ಮಿನಿಸ್ಟರ್ಗೆ ಹೋಗಿ ಲಾ ಮಿನಿಸ್ಟರ್ ಇಂದ ಗವರ್ನರ್ ಅವರಿಗೆ ಹೋಗುತ್ತೆ, ಚೀಫ್ ಸೆಕ್ರೆಟರಿ ಮುಖಾಂತರ ಗವರ್ನರ್ ಹೋಗುತ್ತೆ. ನೋಡೋಣ ಈ ಸಲ ಏನ್ ಮಾಡ್ತಾರೆ. ಆಮೇಲೆ ಬಿಜೆಪಿ ಅವರಿಗೆ ಧರ್ಮದ ಹೆಸರಲ್ಲಿ ಓಟ್ ಬೇಕು, ದೇವ್ರ ಹೆಸರಲ್ಲಿ ಓಟ್ ಬೇಕು. ಆದ್ರೆ ಅಲ್ಲಿ ಅರ್ಚಕರು ಕೆಲಸ ಮಾಡ್ತಾರಲ್ಲ 35,000 ದೇವಸ್ಥಾನದಲ್ಲಿ, ಅದರಲ್ಲಿ ವಿಶೇಷವಾಗಿ ಸೀಕ್ರೆಟ್ ಟೆಂಪಲ್ಸ್ ಅಲ್ಲಿ ಅರ್ಚಕರ ಬಗ್ಗೆ ಕಾಳಜಿ ಇಲ್ಲ. ದೇವಸ್ಥಾನಗಳ ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಕಾಳಜಿ ಇಲ್ಲ. ಸೀಕ್ರೆಟ್ ಟೆಂಪಲ್ಸ್ ನಾನು ಹೇಳೋದು, ಹಳ್ಳಿಗಳಲ್ಲಿರ್ತಕ್ಕಂಥ ಹಳ್ಳ ಇದು ದೇವಸ್ಥಾನಗಳ ಬಗ್ಗೆ ಅವ್ರಿಗಿಲ್ಲ. ಆದ್ರೆ ಓಟ್ ಮಾತ್ರ ಧರ್ಮದ ಹೆಸರಲ್ಲಿ ತಗೊಳ್ತಾರೆ, ದೇವರ ಹೆಸರಲ್ಲಿ ತಗೊಳ್ತಾರೆ.
ಧರ್ಮದ ಹೆಸರಲ್ಲಿ ಮತ್ತೆ ಎಲ್ಲಾ ಧಾರ್ಮಿಕ ಚಟುವಟಿಕೆಗೆ GST 18%, 20%, 28ವರೆಗೂ ಹಾಕ್ತಾ ಇದಾರಂತೆ ಸರ್.
GST ಗಾಳಿ ಆಮೇಲೆ ಬೆಳಕು ಎರಡಕ್ಕೆ ಬಿಟ್ರೆ ಪ್ರತಿ ಒಂದು ವಸ್ತು ನಾವೇನ್ ಪ್ರತಿದಿನ ಬಳಸ್ತೀವಲ್ಲ, ಬೆಳಿಗ್ಗೆ ಎದ್ದು ಬ್ರಷ್ ಮಾಡುತ್ತೀವಲ್ಲ, ಅಲ್ಲಿಂದ ಹಿಡಿದು ರಾತ್ರಿ ಮಲಗುವಾಗ ನೀರ್ ಕುಡ್ಕೊಂಡು ಹಾಲು ಕುಡ್ಕೊಂಡು ಮಲ್ಕೊಳ್ತೀವಲ್ಲ, ಅಲ್ಲಿವರೆಗೂ ನಾವು ಏನೇನು ಪದಾರ್ಥಗಳನ್ನ ಉಪಯೋಗಿಸ್ತೀವಿ, ಆಹಾರ ಪದಾರ್ಥ ಇರ್ಬೋದು, ಬೇರೆ ಯಾವುದೇ ಪದಾರ್ಥ ಇರ್ಬೋದು, ಮಕ್ಕಳ ಪೆನ್ಸಿಲ್ ಇರ್ಬೋದು, ರಬ್ಬರ್ ಇರ್ಬೋದು, ಮೊಸರು ಇರ್ಬೋದು, ಹಾಲು ಇರ್ಬೋದು, ಯಾವುದಕ್ಕೂ ಬಿಟ್ಟಿಲ್ಲ GST.
ಗಾಳಿ
ಎಲ್ಲದಕ್ಕೂ GST ಹಾಕ್ತಾರೆ.
ಇವನ್ ಬ್ಯಾಂಕ್ ಅಕೌಂಟ್ಗಳು ಸುಮ್ಮನೆ ಅಕೌಂಟ್ ಅಲ್ಲಿ ಡ್ರಾ ಮಾಡದೇ ಇದ್ರು ಅದಕ್ಕೂ
ಅದು ದುಡ್ಡು ಕಟ್ ಆಗುತ್ತೆ. ಹೌದು, ನೀವು ಅಮೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿದ್ರು ದುಡ್ಡು ಕಟ್ ಆಗುತ್ತೆ 20 ರೂಪಾಯಿ.
ಮಾಡುತ್ತಾಗತ್ತೆ.
ಹ್ಮ್ ಹ್ಮ್
ಈ ತರ ಗಾಳಿ ಬೆಳಕು ಎರಡಕ್ಕೆ ಬಿಟ್ರೆ ಉಳಿದಿದ್ದು ಎಲ್ಲದಕ್ಕೂ ಕೂಡ GST ಹಾಕಿದ್ದಾರೆ.
Yes sir, yes sir. ಇದ್ರ ಮಧ್ಯೆ ನಮ್ಮ ಉತ್ತರ ಭಾರತದವರು ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗಿದೆ, ಇದರಿಂದ ಅಪರಾಧ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಒಂದು ಆರೋಪ ಬರ್ತಾ ಇದೆ. ನಿನ್ನೆ ಬಿಡದಿ ಹತ್ರದ ಒಂದು ಕೋಲ ನೀವು ಘಟನೆ ನಿಮ್ಗೆ ನೆನಪಿದೆ, ತಾವು ಉಸ್ತುವಾರಿ ಸಚಿವರಿದ್ದೀರಿ ಸರ್, ಇದು ತಾವು ಗಮನಕ್ಕೆ ಬಂದಿದೆಯಾ? ಇದು ಅಂದ್ರೆ ಈ ಸಂದರ್ಭ ಅಲ್ಲ, ಅದರಿಂದ ನೀವು ಒಂದು ಮಾಹಿತಿ.
ಇಲ್ಲ, ಈಗ ಉತ್ತರ ಭಾರತದವರು ಜಾಸ್ತಿ ಆಗಿದ್ದಾರೆ, ಅದರಿಂದ ಗಲಾಟೆ ಆಯ್ತು ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ಹ್ಮ್ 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 ಹ್ಮ್
ಉತ್ತರ ಭಾರತದಲ್ಲೂ ಒಳ್ಳೆಯವರಿದ್ದಾರೆ, ನಮ್ಮಲ್ಲೂ ಒಳ್ಳೆಯವರಿದ್ದಾರೆ, ನಮ್ಮಲ್ಲೂ ಕೆಟ್ಟವರಿದ್ದಾರೆ, ಅಲ್ಲೂ ಕೆಟ್ಟವರಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಸ್ವಲ್ಪ ನಾವು ಎಚ್ಚರಿಕೆ ವಹಿಸ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಎಚ್ಚರಿಕೆ ವಹಿಸಿ ಕಠಿಣ ಕ್ರಮಗಳನ್ನು ತಗೋಬೇಕು. ಆಮೇಲೆ ಈ ಪೊಲೀಸ್ ಕೇಸಸ್ ರಿಜಿಸ್ಟ್ರೇಷನ್ ಆಗುತ್ತಲ್ಲ, ಅದರಲ್ಲಿ ಎಷ್ಟು ಪರ್ಸೆಂಟ್ ಹೇಳಿ ಪನಿಷ್ಮೆಂಟ್ ಆಗೋದು?
ಹ್ಮ್ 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 ಹಾ ಹಾ, ತೀರಾ ಕಡಿಮೆ.
ತೀರಾ ಕಡಿಮೆ.
ಹಾ,
ಪನಿಷ್ಮೆಂಟ್ ಜಾಸ್ತಿ ಆದಷ್ಟು ಜನರಲ್ಲಿ ತಪ್ಪು ಭಯ ಬರುತ್ತೆ.
ಹ್ಮ್ ತಾವು ಗೃಹ ಸಚಿವರಾಗಿದ್ದವರು, ನಿಮ್ಗೆ ಗೊತ್ತಿರುತ್ತದೆ. ಹಾ, ಹ್ಮ್
ಆಗ ಏನಾಗುತ್ತೆ, ಇದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪೊಲೀಸು ಬಿಗಿ ಇದ್ರೆ ಎಲ್ಲ ಅಪರಾಧಗಳನ್ನು ಕೂಡ ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಈ ಕಂಟ್ರೋಲ್ ಮಾಡೋಕೆ ನಿರ್ಭಯ ಫಂಡ್ ಮೂಲಕ ನೀವು ಕ್ಯಾಮ್ರಾ ಹಾಕ್ಸೋದು ಇದೆಲ್ಲ ಬರೀ ಬೆಂಗಳೂರಿಗಷ್ಟೇ, ಇದನ್ನೆಲ್ಲ ವಿಸ್ತರಣೆ ಆಗುತ್ತಾ ಸರ್? ತಾವು ಇದು ಹಿರಿಯ ಸಚಿವರಾಗಿ ಸರ್ಕಾರಕ್ಕೆ ಸಲಹೆ ಕೊಡ್ತೀರಾ ಅಂತ ಹೇಳಿ.
ಈಗ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ರಿಕ್ರೂಟ್ಮೆಂಟ್ ಆಗ್ಬೇಕು,
ಹ್ಮ್ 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 ಹ್ಮ್
ರಿಕ್ರೂಟ್ಮೆಂಟ್ ಆಗ್ಬೇಕು, CC cameras ಹಾಕ್ಬೇಕು.
ಹ್ಮ್ ಹ್ಮ್
ಎಲ್ಲದಕ್ಕಿಂತಲೂ ದೊಡ್ಡದೇನು ಅಂದ್ರೆ ಪೊಲೀಸ್ ಅಂದ್ರೆ ತಪ್ಪು ಮಾಡೋ ಅಂತವ್ರಿಗೆ ಭಯ ಬರುವಂತ ವಾತಾವರಣ ನಿರ್ಮಾಣ ಆಗ್ಬೇಕು.
ಹ್ಮ್ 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 ಹ್ಮ್
ಆಗ ಅರ್ಧ ಕ್ರೈಮ್ ಕಡಿಮೆ ಆಗುತ್ತೆ, ಅರ್ಧ ಕ್ರೈಮ್ ಕಡಿಮೆ ಆಗುತ್ತೆ.
Yes sir, yes sir, yes sir. ಹ್ಮ್ ಹ್ಮ್ ಹ್ಮ್
ಏನ್ ಮಾಡಿದ್ರೆ ನಾವೇನೇ ಮಾಡಿದ್ರು ತಪ್ಸ್ಕೋಬಹುದು ಅಂತ ಬಂದ್ಬಿಟ್ರೆ ಕ್ರೈಮ್ಸ್ ಇದೇ ತರ ಕಂಟಿನ್ಯೂ ಆಗುತ್ತೆ.
ಹ್ಮ್ ಹ್ಮ್ ಅದ ಕಾರಣ ಏನಂದ್ರೆ ಡ್ರಗ್ಸ್ ಇದು ತುಂಬಾ ವ್ಯಾಪಕವಾಗಿ ಕರ್ನಾಟಕ ಮತ್ತೆ ಎಲ್ಲೆಲ್ಲಿ ನಾನ್ ಬಿಜೆಪಿ ಗವರ್ಮೆಂಟ್ ಇದೆ, ಅಥವಾ ಈ ಮೊದಲು ಉಡ್ತಾ ಪಂಜಾಬ್ ಅಂತ ಹೇಳಿದ್ರೆ ಈಗ ಉಡ್ತಾ ಕರ್ನಾಟಕ ಅನ್ನೋ ವಾತಾವರಣ ಸೃಷ್ಟಿ ಮಾಡ್ಬಿಟ್ಟಿದ್ರೆ ಅಂತ ಎಲ್ಲ ಕಡೆ ಕೇಳಿ ಬರ್ತಾ ಇದೆ ಸರ್ ಮಾತು.
ಇಲ್ಲ, ಈಗ ಅದು ವ್ಯಾಪಕವಾಗಿ ಬೇರೆ ಮೊದಲು ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಜಾಸ್ತಿ ಇತ್ತು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ರಾಜ್ಯ, ನಮ್ಮ ದೇಶಕ್ಕೂ ಬಂದಿದೆ, ನಮ್ಮ ರಾಜ್ಯಕ್ಕೂ ಕೂಡ ಬಂದಿದೆ.
ಹ್ಮ್ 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 ಹ್ಮ್
ಆದ್ರೆ ಅದನ್ನ ನಮ್ಗೇನ್ ಡ್ರಗ್ಸ್ ಬರುತ್ತಲ್ಲ, ಈ ಡ್ರಗ್ ಪೆಡ್ಲರ್ಸು, ಡ್ರಗ್ ಸೇವನೆ ಮಾಡೋರು, ಇವರೆಲ್ಲ ಇದಾರಲ್ಲ, ಅದಕ್ಕಿಂತಲೂ ಬಹಳ ಮುಖ್ಯವಾಗಿ ಎಲ್ಲಿಂದ ಬರುತ್ತೆ ಡ್ರಗ್ಸ್ ಇದೆಯಲ್ಲ, ಅದು ನಾವು ಡ್ರಗ್ಸ್ ಬರದಾಗ ನಾವು ನೋಡ್ಕೋಬೇಕು.
ಹ್ಮ್ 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 ಎಕ್ಸಾಕ್ಟ್ಲಿ. ಹಾ, ಹ್ಮ್ ಹ್ಮ್ ಬಂದರುಗಳಿಂದ ಬರ್ತವೆ, ಬಂದರುಗಳು ಯಾರ ಕೈಲಿದಾವೆ ಗೊತ್ತಲ್ಲ ನಿಮ್ಗೆ?
ಆಮೇಲೆ ಹೌದು, ಕಾನೂನು ತಂದು ಡ್ರಗ್ ಸೇವನೆ ಮಾಡ್ತಾರಲ್ಲ ಅವ್ರಿಗೂ ಕೂಡ ಶಿಕ್ಷೆ ತರಬೇಕು, ಶಿಕ್ಷೆ ಮಾಡ್ಬೇಕು.
ಹಾ ಹಾ ಸರ್. ಹ್ಮ್ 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 ಹ್ಮ್
ಸೇವನೆ ಮಾಡ್ತಾರಲ್ಲ ಅವ್ರಿಗೂ ಕೂಡ ಈಗಿರ್ತಕ್ಕಂಥ ಕಾನೂನಲ್ಲಿ ಯಾರು ಡ್ರಗ್ ಪೆಡ್ಲರ್ಸ್ ಇದಾರೆ, ಡ್ರಗ್ ಇದ್ ಮಾಡ್ತಾರೆ, ಅವ್ರನ್ನ ಮಾತ್ರ
ಹ್ಮ್ ಹ್ಮ್ ಹ್ಮ್
ಇದಿದೆ, ಶಿಕ್ಷೆ ಇದೆ, ಅದ್ರ ಸೇವನೆ ಮಾಡ್ತಾರಲ್ಲ, ಡ್ರಗ್ಸ್ ತಗೊಳ್ತಾರಲ್ಲ, ಅವ್ರಿಗೂ ಇಲ್ಲ, ಅವ್ರನ್ನೂ ಸೇರಿಸ್ಬೇಕು ನಾವು ಅಲ್ವಾ?
ಹ್ಮ್ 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 ಅವ್ರಿಗೆ ಶಿಕ್ಷೆ ಇಲ್ಲ. ಸೇರಿಸ್ಬೇಕು. Yes sir, yes
ಇಲ್ಲಾಂದ್ರೆ ನಮ್ಮ ಯುವಕರೆಲ್ಲ ಹಾಳಾಗ್ತಾರೆ.
yes sir, yes sir. ಇನ್ನು 3 ವರ್ಷ ಇದೆ ನಿಮ್ ಸರ್ಕಾರಕ್ಕೆ. ಈಗ ಒಳ್ಳೆ ಈಗಾಗಲೇ ಸಾಕಷ್ಟು ಸಾಧನೆ ಆಗಿದೆ. ಇನ್ನು 3 ವರ್ಷಕ್ಕೆ ಹಿರಿಯ ಸಚಿವರಾಗಿ ನಿಮಗ್ ನೀವೇ ನಿಮ್ ಸರ್ಕಾರ ಮುಖ್ಯಮಂತ್ರಿಗಳೇ ಒಂದು ಏನೋ ಒಂದು ಟಾರ್ಗೆಟ್ ಅಂದ್ರೆ ಅಲಾಂಗ್ ವಿತ್ ಗ್ಯಾರಂಟಿ ಜೊತೆಗೆ ಇಂಥದ್ದನ್ನೇ ನಾವು ಸಾಧಿಸ್ತೀವಿ, ಇಂಥ ಮಾಡ್ತೀವಿ ಅಂತ ಹೇಳಿ ನಮ್ಮ ರಾಜ್ಯ ಜನತೆಗೆ ಏನ್ ಹೇಳ್ತೀವಿ?
ಈಗ ಗ್ಯಾರಂಟಿಗಳು ಒಂದು ಜಾರಿ ತಂದ್ಬಿಟ್ಟಿದೀವಿ, ಇದನ್ನ ಸಮರ್ಪಕವಾಗಿ ನಡೆಸ್ಕೊಂಡು ಹೋಗೋದು.
ಹ್ಮ್ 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 ಹ್ಮ್
ಆಮೇಲೆ ಕೇಂದ್ರದ ಜೊತೆ ನಾವು ಮಾತುಕತೆ ಮಾಡಿ ನಮ್ಗೆ ನಮ್ ಪಾಲು ಜಾಸ್ತಿ ತಗೊಳ್ಳೋ ರೀತಿ ನಾವು ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಏನ್ 4.5 ಲಕ್ಷ ಕೋಟಿ GST ಹೋಗುತ್ತೆ, ಅದರಲ್ಲಿ ಹೋರಾಟ ಮಾಡಿ ಪಾರ್ಲಿಮೆಂಟ್ ಅಲ್ಲಿ ಅಥವಾ ಮಾತುಕತೆ ಮುಖಾಂತರ ಜಾಸ್ತಿ ನಾವು ಹಣ ತಗೋಬೇಕು, ನಮ್ಮ ರೈಟ್ಸ್ ಅದು.
ಹ್ಮ್ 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 ಹ್ಮ್
ಆಮೇಲೆ ಉಳಿದಿರ್ತಕ್ಕಂಥ ಮ್ಯಾನಿಫೆಸ್ಟೋನಲ್ಲಿ ನಾವೇನೇನು ಆಶ್ವಾಸನೆ ಕೊಟ್ಟಿದ್ದೀವಿ ಅದನ್ನ ನಾವು ಮಾಡಬೇಕು ಅಥವಾ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು.
ಹ್ಮ್
ಮತ್ತೆ ಎರಡನೇದಾಗಿ ನಮ್ಮಲ್ಲಿ ಈ ನಮ್ಮ ಪಕ್ಷದ ಮುಖಂಡಗಳೇ
ಹ್ಮ್
ಅನ್ವಾಂಟೆಡ್ ಆಗಿ ಮಾತಾಡ್ತಾರೆ, ಅದನ್ನ ನಾವು ನಿಲ್ಲಿಸ್ಬೇಕು.
ಎಸ್.
ಈಗ ಉದಾಹರಣೆಗೆ ಈ ಪ್ರಾರಂಭದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾದ್ರು.
ಹಾ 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 ಹ್ಮ್ ಹ್ಮ್
ಆದಾಗ ಹೈಕಮಾಂಡು ತೀರ್ಮಾನ ಮಾಡಿದ್ರು.
ಹ್ಮ್
ಆಮೇಲೆ ಇಲ್ಲ ಅವ್ರದ್ದು 2.5 ವರ್ಷಕ್ಕೇನೆ ಅಂತ ಇವ್ರು ಕೆಲವರು ಹೇಳಿದ್ರು, ಇನ್ ಕೆಲವರು ಇಲ್ಲ 5 ವರ್ಷ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನ ಯಾಕೆ ಮಾತಾಡ್ಬೇಕಾಗಿತ್ತು? ಅದನ್ನ ಹೈಕಮಾಂಡ್ ನೋಡ್ಕೊಳ್ಳುತ್ತೆ.
ಹ್ಮ್ ಹ್ಮ್ Exactly sir. ಹ್ಮ್
ಆಮೇಲೆ 3 ಜನ ಮುಖ್ಯಮಂತ್ರಿಗಳು, 3 ಜನ ಮುಖ್ಯಮಂತ್ರಿಗಳು ಅಂತ ನಮ್ಮಲ್ಲೇ ಮಾತಾಡೋದು ಅಲ್ವಾ?
ಹ್ಮ್ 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 ಹ್ಮ್
ಅದಾಯ್ತು. ಆಮೇಲೆ KPCC ಅಧ್ಯಕ್ಷರ ಬದಲಾವಣೆ, ಇದೆಲ್ಲ ಕೂಡ ನಮ್ಮ ಪಕ್ಷದ ಆಂತರಿಕ ವಿಚಾರ.
ಹ್ಮ್ ಹ್ಮ್
ನಾವು ಪತ್ರಿಕೆಗಳಿಗೆ ಹೋಗಿ ಪತ್ರಿಕೆಗಳಿಗೆ, ಅದರಲ್ಲಿ ವಿಶೇಷವಾಗಿ ಗೋಧಿ ಮೀಡಿಯಾಗಳಿಗೆ ಆಹಾರ ಆಗ್ಬಾರ್ದು.
ಹ್ಮ್ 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 ಹ್ಮ್
ಆಮೇಲೆ ವಿಪಕ್ಷದವ್ರಿಗೆ ನಾವು ಆಹಾರ ಆಗ್ಬಾರ್ದು.
ಹ್ಮ್
ನಮ್ಮಲ್ಲಿ ಶಿಸ್ತು ಬರ್ಬೇಕು ಅಲ್ವಾ?
ಎಸ್ ಸರ್, ಎಸ್.
ನಮ್ಮ ಕೆಲಸ ಕಾರ್ಯಗಳಿಗಿಂತಲೂ ಜಾಸ್ತಿ ನಮ್ಮ ಪಕ್ಷದಲ್ಲಿ ಶಿಸ್ತು ನಾವು ರೂಢಿಸ್ಕೊಳ್ದೇ ಇದ್ರೆ ನಮ್ಗೆ ನಾವೇ ನಮ್ಮ ಪಕ್ಷವನ್ನ, ಸರ್ಕಾರವನ್ನ ಮುಜುಗರಕ್ಕೀಡು ಮಾಡ್ದಂಗೆ ಆಗತ್ತೆ.
ಹ್ಮ್ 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 ಸದನದಲ್ಲೇ ನಡೆದು ಬಿಡ್ತಲ್ಲ, ಸಚಿವರೊಬ್ರು ಹರಾಜು ಹಾಕ್ಬಿಟ್ರಲ್ಲ ಸರ್. ಹಾ ಹ್ಮ್
ಅದೆಲ್ಲ ನೋಡಿ, ಅದೆಲ್ಲ ಅನಾವಶ್ಯಕ ಅಲ್ವಾ?
ಹ್ಮ್ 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 Yes sir. ಬಹಳ ಒಳ್ಳೆ ಕಿವಿ ಮಾತು ಹೇಳಿದಿರಾ ಸರ್. ಸರ್ಕಾರಕ್ಕೆ ಚಾಟಿ ಬೀಸಿದೀರಾ, ಮತ್ತೆ ಎಲ್ಲರಿಗೂ ನಿಮ್ಮ ಹಿರಿಯರಾಗಿ ನೀವು ಹೆಂಗ್ ನಡ್ಕೋಬೇಕು ಅಂತ ಕೂಡ ಹೇಳಿದಿರಾ.
ಹೌದು ಹೌದು,
ಮಾತನಾಡಕ್ಕೆ ಧನ್ಯವಾದಗಳು ಸರ್. 3 ವರ್ಷ ಚೆನ್ನಾಗಿ ಕಂಪ್ಲೀಟ್ ಮಾಡಿ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳ್ತಾ ಮಾತು ಮುಗಿಸ್ತೀನಿ.
ಓಕೆ, ರೈಟ್, ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.